ಬರ್ತದ ಅಂತಂದ್ರೆ ಈಗ ಒಂದು ನೀರಿನ ಬಾಟಲ್ ಅಂತ ತಿಳ್ಕೊಡ್ರಿ ನೀವು. ಮನುಷ್ಯನ ಕಿಮ್ಮತ್ತು ಯಾವಾಗ ಹೆಚ್ಚಾಕೈತೆ ಅಂತಂದ್ರೆ, ಒಂದು ನೀರಿನ ಬಾಟಲನ್ನು ನೀವು ಹೋಗಿ ಮಾರ್ಕೆಟ್ನಾಗ ತೊಗೊಂಡು ಬಂದ್ರೆ ಅಂದ್ರೆ ಅದರ ಬೆಲೆ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಐತೆ ಅಂತ ತಿಳ್ಕೊಡ್ರಿ. ಒಂದು ನೀರಿನ ಬಾಟಲನ್ನು ತೊಗೊಂಡು ಬಂದ್ರೆ ಅದರ ಬೆಲೆ ಹದಿನೈದು ರೂಪಾಯಿ. ಅದ ನೀರಿನ ಬಾಟಲ್ನೊಳಗನ ಒಂದು ಲೀಟ್ರ್ ನೀರಿನ ಬಾಟಲ್ ಒಳಗನ ಚಲೋ ಕಿಮ್ಮತ್ತಿನ ಗೀರ್ ಆಕಳದ ಹಾಲು ಹಾಕಿ ಕೊಟ್ರೆ ಆ ಒಂದು ಲೀಟ್ರಿಗೆ ಆರುನೂರು ರೂಪಾಯಿ ಕೊಡ್ತಾರೆ. ಎಷ್ಟು ಕೊಡ್ತಾರಮ್ಮ? ಎಷ್ಟು ಕೊಡ್ತಾರೆ? ಆರುನೂರು ರೂಪಾಯಿ. ನೀವು ಪ್ಯಾಕೆಟ್ ಹಾಲು ತೊಗೊಂಬಂದವ್ರು ಹಿಂಗಾಗಿ ಗೀರ್ ಆಕಳದ ಜಲ್ದಿ ಗೊತ್ತಾಗಂಗಿಲ್ಲ. ಒಂದು ಚಲೋ ಗೀರ್ ಆಕಳ ಅಂತ ಗುಜರಾತಿ ತಳಿ ಅದಾವಲ್ಲ, ಜವಾರಿ ಆಕಳ, ನಮ್ಮ ದೇಶಿ ತಳಿ ಅಂತ ಏನದಾವಲ್ಲ, ದೇಶಿ ತಳಿ ಆಕಳದ ಹಾಲಿಗೆ ಭಾಳ ಕಿಮ್ಮತ್ತೈತಿ ಈಗ. ಯಾಕಂದ್ರೆ ಆ ದೇಶಿ ತಳಿ ಆಕಳದೊಳಗೆ ಭಾಳಷ್ಟು ವೈಜ್ಞಾನಿಕವಾಗಿ ಭಾಳಷ್ಟು ಮಂದಿ ಸಂಶೋಧನೆ ಮಾಡ್ಕೊಂತ ಬಂದಾರ, ಅದರ ಹಾಲು ಭಾಳ ಪರಿಶುದ್ಧತೆ ಇರ್ತದಂತ. ನೋಡಿ, ಒಂದು ವಾಟರ್ ಬಾಟಲ್ನೊಳಗೆ ನೀರು ತಗೊಂಡು ಬಂದ್ರೆ ಅದರ ಬೆಲೆ ಹದಿನೈದು ರೂಪಾಯಿ ಅಂತ ತಿಳ್ಕೊಡ್ರಿ. ಅದ ಒಂದು ವಾಟರ್ ಬಾಟಲ್ನೊಳಗೆ ನಾವು ಒಂದಿಷ್ಟು ಚಲೋ ಹಾಲು ಹಾಕ್ಕೊಂಡು ಬಂದ್ರೆ ಅದರ ಬೆಲೆ ಒಂದು ಆರುನೂರು ರೂಪಾಯಿ ಅಂತ ತಿಳ್ಕೊಳ್ರಿ. ಅದ ವಾಟರ್ ಬಾಟಲ್ನೊಳಗೆ ಚಲೋ ಒಂದು ಕೆ ಜಿ ತುಪ್ಪ ಹಾಕ್ಕೊಂಡು ಬಂದ್ರೆ ಭಾಳ ಕಡೆ ಮೂರು ಮೂರು ಸಾವಿರ ರೂಪಾಯಿ ಮಾರ್ತಾರೆ ತುಪ್ಪನ. ಎಟ್ರಮ್ಮ? ಮೂರು ಸಾವಿರ ರೂಪಾಯಿ ಮಾರ್ತಾರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ಆ ಬಾಟಲ್ ಒಳಗೆ ನೀರು ತುಂಬಿದ್ರೆ ಅದ್ರ ಬೆಲೆ ಬೆಲೆ ಬೇರೆ, ಅದರೊಳಗೆ ಹಾಲು ಹಾಕಿದ್ರೆ ಅದ್ರ ಬೆಲೆ ಬೇರೆ, ಅದರೊಳಗೆ ಒಂದಿಷ್ಟು ತುಪ್ಪ ಹಾಕಿದ್ರೆ ಅದರ ಬೆಲೆ ಬೇರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ನಾ ಬಾಟಲ್ಗೆ ಕಿಮ್ಮತ್ತು ಬಂದಿದ್ದು, ಆ ಬಾಟಲ್ ಕಿಮ್ಮತ್ತು ಬಂದಿದ್ದು ಬಾಟಲಿಯಿಂದ ಕಿಮ್ಮತ್ತು ಬಂದಿಲ್ಲ, ಬಾಟಲಿ ಒಳಗೆ ಹಾಕುವಂಥ ವಸ್ತುಗಳನ್ನು ಬದಲಿ ಮಾಡ್ಕೊಂತ ಹೋದಂಗೆ ಹೋದಂಗೆ ಅದೇ ಒಂದು ವಾಟರ್ ಬಾಟಲ್ ಹೇಗೆ ತನ್ನ ಕಿಮ್ಮತ್ತನ್ನು ಹೆಚ್ಚಿಗೆ ಮಾಡ್ಕೊಂತ ಹೋಗ್ತದಲ್ಲ, ಹಂಗೆ ಮನುಷ್ಯನ ಕಿಮ್ಮತ್ತು ಬರುವುದು ಕೇವಲ ಹೊರಗಿನ ದೇಹದಿಂದ ಯಾರಿಗೂ ಕಿಮ್ಮತ್ತು ಬರಂಗಿಲ್ಲ. ಒಳಗೆ ಎಷ್ಟು ಜ್ಞಾನವನ್ನು ತುಂಬಿಕೊಂಡಾನ ಅನ್ನೋದ್ರ ಮೇಲೆ ಮನುಷ್ಯನ ಕಿಮ್ಮತ್ತು ಹೆಚ್ಚಾಕೈತೆ ಹೊರತಾಗಿ ಕೇವಲ ಹೊರಗಿನ ವಸ್ತುಗಳಿಂದ ಮನುಷ್ಯನ ಕಿಮ್ಮತ್ತು ಹೆಚ್ಚಾಗಕ್ಕಾಗೋದಿಲ್ಲ. ಒಂದು ಕಪ್ ಚಾ ನೀವು ದುಡ್ಡು ಗಾಡಿಯಾಗ ಕುಡ್ರಿ, ಅದರ ಬೆಲೆ ಒಂದು ಕಪ್ ಚಾ ದುಡ್ಡು ಅಂಗಡಿಯಾಗ ಕುಡಿದ್ರಂದ್ರೆ ಅದ್ರ ಬೆಲೆ ಐದು ರೂಪಾಯಿ. ಅದನ್ನು ಹೋಟೆಲ್ನಾಗ ಹೋಗಿ ಕುಡಿದ್ರೆ ಅದ್ರ ಬೆಲೆ ಹತ್ತು ರೂಪಾಯಿ. ಫೈವ್ ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಒಂದು ಆರುನೂರು ರೂಪಾಯಿ. ಮತ್ತು ದೊಡ್ಡ ಅದಕ್ಕಿಂತ ಯಾವ್ದಾರ ಟೆನ್ ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಏರ್ಕೊಂತ ಹೋಗ್ತೈತೆ. ಚಾ ಒಂದೇ ಐತಿ, ಅದ ಸಕ್ಕರೆ, ಅದ ಚಾ, ಅದ ಹಾಲು, ಕಾಸವರು ಅವರೇ ಇರ್ತಾರೆ. ಆದರೆ ಜಾಗ ಬದಲಿ ಮಾಡೋದ್ರಿಂದ ನನಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಭಾಳಷ್ಟು ಮಂದಿ ಅಂತಾರೆ, ನನಗೇನು ರೀ ಬೆಲೆನ ಸಿಗುವಲ್ಲು ಅಂತ. ನನಗೆ ಬೆಲೆ ಸಿಗಬೇಕು ಅಂತಂದ್ರೆ ಬೆಲೆ ಸಿಗೋ ಜಾಗದಾಗ ನಾ ಇಲ್ಲ ಅಂತ ತಿಳ್ಕೊಬೇಕು ಅಟ್ಟ. ಯಾರಾದರೂ ನನಗೆ ಬೆಲೆ ಕೊಟ್ಟಿಲ್ಲ, ನಾ ಎಷ್ಟು ಕೆಲಸ ಮಾಡ್ತೀನಿ ರೀ, ನನಗೆ ಗೌರವನ ಇಲ್ರಿ ಆ ಜಗದಾಗ, ನನಗೆ ಯಾರೂ ಕೂಡ ಗುರುತಿಸ್ತಾ ಇಲ್ರಿ ಅಂತ ತಿಳ್ಕೊಂಡು ಕೆಲವು ಮಂದಿ ಗುರುತಿಸೋ ಸಂಬಂಧ ಸೇವೆ ಮಾಡೋರು ಅದಾರ, ಕೆಲವು ಮಂದಿ ಗುರುತಿಸೋ ಸಂಬಂಧ ಕೆಲಸ ಮಾಡೋರು ಅದಾರ. ಒಬ್ಬವ ಪಾಪ ಹಿಂಗೆ ಹಾದ್ಯಾಗ ಹೊಂಟಿದ್ದ, ಹಿಂಗೆ ಹಿಂಗೆ ಹಾದ್ಯಾಗ ಹೋಗ್ಬೇಕಾದ್ರೆ ಅಲ್ಲೊಂದು ಬಾಳೆಹಣ್ಣಿನ ಶಿಪ್ ಬಿದ್ದಿತ್ತು. ಬಾಳೆಹಣ್ಣಿನ ಶಿಪ್ ಬಿದ್ದೈತೆ ಅಂತ ತಿಳ್ಕೊಂಡು ಹೋಗಿ ಬಗ್ಗಿ ನಿಂತು ತೆಗೆದ ತೆಗೆದು ಹಂಗೆ ಒಕ್ಕೊಟ್ಟನ. ಸುಮ್ಮನೆ ಮನೆಗೆ ಹೋಗ್ಬೇಕಿಲ್ಲ, ಒಕ್ಕೊಟ್ಟ ಅಲ್ಲೇ ನಿಂತಾನ. ಮತ್ತೆ ಯಾಕೆ ಬಾಳೆಹಣ್ಣಿನ ಶಿಪ್ಪಿ ತೆಗೆದಿದ್ದಕ್ಕೆ ನಾಲ್ಕು ಮಂದಿ ಪ್ರಶಂಸೆ ಮಾಡ್ಬೇಕು ಅವನ್ನ, ಅದ್ರ ಸಂಬಂಧ ನಿಂತಾನ. ಅವ ಹಂಗ ನಿಂತ ನಿಂತ ಒಬ್ರು ಯಾರು ಬಾಳೆಹಣ್ಣು ಸಿಪ್ಪಿ ತೆಗೆದಿದ್ದು ಚಲೋ ಆತಂತ ಅನ್ಲೇ ಇಲ್ಲ ಅವಂಗ. ಯಾಕೆ ಯಾರು ನೋಡಿದ್ದಿಲ್ಲ ಅದನ್ನ. ನೋಡ್ಲಾರ್ದನ ಬಾಳೆಹಣ್ಣು ಸಿಪ್ಪಿ ತೆಗೆದು ಮನೆಗೆ ಹೋಗ್ಬಿಟ್ಟಿದ್ರು ಚಲೋನ ಆಕಿತ್ತು. ಅವ ತೊಗೊಂಡು ಒಗದಿದ್ದನ್ನು ಯಾರು ನೋಡ್ಲಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಕುಂತ. ಎರಡು ತಾಸಾದ್ರೂ ಒಬ್ರು ಹೊಗಳಿಲ್ಲ, ಯಾರು ತಾಸಾದ್ರೂ ಒಬ್ರು ಅವನ ಹತ್ರ ಬಂದು ಮಾತಾಡ್ಲಿಲ್ಲ. ಹಿಂಗಾದ ಕೂಡಲೇ ಸಿಟ್ಟು ಬಂದು ಒಂದು ಡಜನ್ ಬಾಳೆಹಣ್ಣು ತೊಗೊಂಡು ಬಂದು ಅದ ಜಾಗದಾಗ ತಿಂದು ಒಂದು ಡಜನ್ ಸಿಪ್ಪಿ ಹೋಗದ ಅದ ಜಾಗದಾಗ. ಇವ ತೆಗೆದಿದ್ದು ಎಟ್ರಿ ಒಗದಿದ್ದು ಅಂದ್ರೆ ಒಂದು ತೆಗೆದು ಹನ್ನೆರಡು ಒಗ್ಯಾಕನ ತೆಗ್ದ ಅಂದಂಗೆ ಆತಲ್ಲ. ಹನ್ನೆರಡು ಒಗ್ಯಾಕ ಒಂದು ತೆಗ್ದ ನೋಡ್ರಿ, ಎಷ್ಟು ವಿಚಾರ ಮಾಡ್ತೀರಿ. ನೋಡ್ಲಿ ಅಂತ ಮಾಡೋದಲ್ಲ, ನೋಡ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡೋದಲ್ಲ, ನಾನು ಮಾಡುವಂಥದ್ದು ಭಗವಂತನಿಗೆ ಗೊತ್ತಾದ್ರೂ ಸಾಕಪ್ಪ. ಭಾಳ ಮಂದಿ ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡ್ತಾರೆ. ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡಿದ್ರೆ ಬಿಡು ಬಾಯದೋಳು ಡಂಬವ, ಎಡ ಬಿಡದೋರು ಮಾನಸದೋಳು ಶಂಭುವ. ಎಷ್ಟು ಚಂದ ಹೇಳ್ತಾರೆ ಒಂದು ಕಡೆ ನೋಡಿ, ನಿಮಗೆಲ್ಲ ಗೊತ್ತಿರಬೇಕು. ಒಡಲಲು ವಂಚಿಸಿ ಹೊರಗೆ ನೀ ಕೀರ್ತಿ ಪಡೆದರೆ ಶಿವನಿನಗೊಳಿವನೇ ಮರುಳೆ. ಏನ್ರಿ, ಜನರು ಮೆಚ್ಚುತ್ತ ನಿನ್ನ ಕೈಲಾಸಕ್ಕೊಯ್ಯುವರೇ. ನಾಲ್ಕು ಮಂದಿ ಕೂಡಿ ನಿನ್ನ ಹೊಗಳಾಕತ್ತಾರ ಅಂದ್ಕೂಡ್ಲೆ ಕೈಲಾಸ ಹೊಂಟ ಬಿಡ್ತೀವ ನಾವು. ನಾಲ್ಕು ಮಂದಿ ನಿನ್ನ ಹೊಗಳಿಲ್ಲ ಅಂತ ಅಂದ್ಕೂಡ್ಲೆ ನಾನು ಬೇರೆ ಕಡೆ ಹೋಯ್ತಾರ ನಿನ್ನ? ಇಲ್ಲ. ಅದಕ್ಕೆ ಅವರು ಇವ್ರನ್ನ ಮೆಚ್ಚಿಸುವಂತ ಯಾಕೆ ಕೆಲಸ ಮಾಡ್ತೀಯಪ್ಪ? ಭಗವಂತ ಮೆಚ್ಚಬೇಕು. ಲಿಂಗ ಮೆಚ್ಚಿ ಹೌದು ಹೌದನ್ನಬೇಕು ಅಂತ ತಿಳ್ಕೊಂಡು ಅಪ್ಪ ಬಸವಣ್ಣ ಅವ್ರು ಹೇಳ್ದಂಗೆ ನಮ್ಮನ್ನು ಯಾರು ಮೆಚ್ಚಬೇಕಂದ್ರೆ ಜನ್ಮ ಕೊಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಜಗದೀಶ ನಮ್ಮನ್ನು ಮೆಚ್ಚಗೋಬೇಕೇ ಹೊರತಾಗಿ ಈ ಜಗತ್ತಿನೊಳಗಿರ್ತಕ್ಕಂಥ ಲೋಕದ ಮಾನವರಿಂದ ಮೆಚ್ಚಿಸ್ಕೊಳ್ಳುವಂಥ ಅವಶ್ಯಕತೆ ಯಾರಿಗೂ ಇಲ್ಲ ಅನ್ನುವಂಥದ್ದನ್ನು ತಿಳಿಸಿಕೊಟ್ಟವರು ಹನ್ನೆರಡನೇ ಶತಮಾನದ ಶಿವಶರಣರು. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ, ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ. ಅವ್ರ ಶರಣರು ಹೇಳುವಂಥ ಮಾತು ಲೋಕವಿರೋದು ಯಾರು ಯಾರು ಯಾರಿಗೂ ಅನಿಸ್ತಿದ್ದಿಲ್ಲ ಅವರು. ಯಾಕಂತಂದ್ರೆ ಆನೆಯ ಮೇಲೆ ಹೋವನ ಶ್ವಾನ ಕಚ್ಚಬಲ್ಲುದೇ. ಆನೆ ಮೇಲೆ ಹೊಂಟವ್ರನ್ನ ತೆಳಗ ನಿಂತು ಒದರುವಂಥ ನಾಯಿ ಕಚ್ಚಕ್ಕಾಗ್ತದೇನು? ಆಗೋದಿಲ್ಲ. ಹಾಗಾಗಿ ನ್ಯಾಯದ ಪರ, ನಿಷ್ಠೆಯ ಪರ, ಸತ್ಯದ ಪರ, ಆ ಧರ್ಮದ ಪರ ಆ ಶರಣರು ಅವತ್ತು ಮಾಡಿರ್ತಕ್ಕಂತಹ ಮಾತುಗಳು. ನಾವು ಯಾವುದೋ ಒಂದು ಗಾಳಿ ಒಳಗೆ ಎದ್ದಿರ್ತೀವಿ ಅಟ್ಟ ಮ್ಯಾಗ. ನಾವು ಹೇಳೋರು ದೊಡ್ಡವ್ರಾಗೋದು ಭಾಳ ಮಂದಿ ಭಾಳ ಥರ ದೊಡ್ಡವ್ರು ಆಕ್ಕಾರಿ ಜಗತ್ತಿನಾಗ. ನಾವು ದೊಡ್ಡವ್ರಾಗೋದು ಹೆಂಗೆ? ಕೆಲವು ಮಂದಿ ಎಷ್ಟು ದೊಡ್ಡವ್ರಾಗಿರ್ತಾರಂದ್ರೆ ನೀವು ಹಿಂದೆ ಮುಂದೆ ವಿಚಾರ ಮಾಡ್ಕೋಬೇಕು. ಕೆಲವು ಮಂದಿ ಒಮ್ಮದ ಮಕ್ಳು ದೊಡ್ಡವ್ರು ಆಕ್ಕಾರ, ಒಮ್ಮದ ಮಕ್ಳು ತೆಳಗಿಳಿತಾರೆ. ಸದಾಕಾಲ ದೊಡ್ಡ ಸ್ಥಿತಿಯೊಳಗಿರ್ಬೇಕಂದ್ರೆ ಭಾಳ ಕಷ್ಟಪಡಬೇಕಾಗ್ತದೆ. ಸಿಂಪತಿಯಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಭಾಳ ದಿವಸ ಉಳಿಯಂಗಿಲ್ಲ. ಶ್ರಮದಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಏನೈತಲ್ಲ ಅದು ಭಾಳ ದಿವಸ ನಮ್ಮಲ್ಲಿ ಬಾಳತ್ತದ. ಭಾಳ ಮಂದಿಗೆ ನಿಮಗೆ ಉದಾಹರಣೆಗೆ ಹೇಳೋದು ಅಂತಂದ್ರೆ ನೋಡ್ರಿ, ಕೆಲವು ಮಂದಿ ಯಾವುದೋ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದಿರ್ತಾರೆ. ಯಾವ ಗಾಳಿ ಹೊಡೆತಕ್ಕೆ? ದೊಡ್ಡ ಬಿರುಗಾಳಿ ಬಿಟ್ಟಾಗ ದೊಡ್ಡ ಬಿರುಗಾಳಿ ಬಿಟ್ಟಾಗ ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಆ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಎಷ್ಟು ಮ್ಯಾಗ ಹೋಗಿತ್ತು ಅಂತಂದ್ರೆ ಆ ಹದ್ದು ಇರ್ತದಲ್ಲ, ಹದ್ದಿನಕ್ಕಿಂತನೂ ಮ್ಯಾಗ ಹಾರಿ ಹೋಗಿತ್ತದು. ಅದ್ರ ಬುಡಕ್ಕೆ ಹದ್ದು ಹಾರಾಡಕತ್ತಿತ್ತು. ಆ ಪ್ಲಾಸ್ಟಿಕ್ ಹಾಳಿ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದೈತಿ. ಹದ್ದಿಗೆ ಅಂತಿತ್ತಂತ, ನೋಡಲ್ಲ ನಾ ಎಷ್ಟು ಮ್ಯಾಗ ಬಂದೀನಿ ಅಂತಿತ್ತಂತದು. ನಾ ಎಷ್ಟು ಮ್ಯಾಗ ಬಂದಿ ನೋಡಂತ ಅಂದ ಕೂಡ್ಲೇನೆ ಆ ಹದ್ದು ಅಂತದಕ್ಕೆ ಬಾ ತೆಳಗ್ ಹೋಗೋಣ ಅಂತ. ಏಹೇ ಬರಂಗಿಲ್ಲ, ನಾನು ಇನ್ನೂ ಮ್ಯಾಗ ಹೊಕ್ಕಿನಿ ಅಂತ ಹೇಳ್ತಿತ್ತದು. ನೋಡಪ್ಪ, ನಾ ಕರಿ ಎಷ್ಟು ಕರಿಯಾಕತ್ತೀನಿ, ಬರಲಿಲ್ಲ ಅಂದ್ರೆ ನೀನು ಬಿಟ್ಟಿದ್ದ ಅಂತ ತಿಳ್ಕೊಂಡು ಹದ್ದು ತೆಳಗ್ ಬಂತು. ಇದು ಗಾಳಿ ಹೊಡೆತಕ್ಕೆ ಏನು ಮ್ಯಾಗ ಎದ್ದಿತ್ತಲ್ಲ, ನಾನು ಎಷ್ಟು ಮ್ಯಾಗ ಬಂದೀನಿ ಅಂತ ತಿಳ್ಕೊಂಡು ಭಾಳ ಒಳಗೆ ಇದನ್ನು ತುಂಬಿಕೊಂಡು ಹಾರಾಡಕತ್ತಿತ್ತು. ಗಾಳಿ ಕಟ್ಟಾತು, ಹೋಗಿ ಒಂದು ಕಡೆ ಬಿತ್ತು. ಎಲ್ಲಿ ಬಿತ್ರಿ? ಹೋಗಿ ಕಂಟ್ಯಾಗ ಬಿತ್ತಿದ್ದು. ಆ ಕಂಟ್ಯಾಗ ಬಿದ್ದಾಗ ಕಂಟ್ಯಾಗ ಬಿದ್ದಾಗ ಹದ್ದು ಅದ್ರ ಮಗ್ಳಿಗೆ ಹೋಗಿ ನಿಂತು ನಿಂದಿರ್ತದ. ಎಷ್ಟು ಮ್ಯಾಗ ಹಾರಾಡಿದ್ದಲ್ಲೋ ಮರಾಯ, ತೆಳಗ ಬಾ ಅಂದ್ರೆ ಅಗದಿ ಇನ್ನೂ ಹೊಕ್ಕಿನಂತಿದ್ದಿ, ಇಲ್ಲಿ ಯಾಕೆ ಬಂದೆ ಅಂದಾಗ, ಇಲ್ಲಪ್ಪ ನೀನು ನಿನ್ನ ಸಾಮರ್ಥ್ಯದಿಂದ ಮ್ಯಾಗ ಹಾರಿದಿ, ನಾನು ಗಾಳಿ ಹೊಡೆತಕ್ಕೆ ಮ್ಯಾಗ ಹಾರದವ. ಸಾಮರ್ಥ್ಯದಿಂದ ಹಾರದವ್ರು ದೊಡ್ಡವರಾಗಿ ಉಳಿತಾರೆ ಹೊರತಾಗಿ ಯಾವ್ದಾರ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದವ್ರು ಯಾವತ್ತು ಭಾಳ ದಿವಸ ಅವ್ರ ಮ್ಯಾಗ ಉಳಿಯಕ್ಕೆ ಸಾಧ್ಯ ಇಲ್ಲ, ಒಂದು ದಿವಸ ಹಿಂಗೆ ಬೀಳತ್ತಾರ ಅಂತ ಅದು ಹೇಳುತ್ತದೆ. ಅದಕ್ಕೆ.